ಬ್ಯುಸಿ ಇರ್ತಾರೆ ಅವರೆಲ್ಲ.
ಪ್ರಗತಿಗೆ ಹಿನ್ನಡೆ ಆಗಿದೆ.
ಭಾಳ ದೊಡ್ಡ ಮಟ್ಟದಲ್ಲಿ ಹಲವಾರು ರೀತಿಯ ಬ್ಯುಸಿ ಕಾರ್ಯಕ್ರಮಗಳ ನಡುವೆ ಅವರು ಇರ್ತಕ್ಕಂಥ ಸಂದರ್ಭದಲ್ಲಿ ಈಗ ನನ್ನ ಕಾರ್ಯಕ್ರಮ ನಾನೇನು ಮಾಡಬೇಕು, ಬಂದಿದ್ದೇನೆ, ಮೀಟಿಂಗ್ ಮಾಡಿದ್ದೇನೆ, ನನಗಿರ್ತಕ್ಕಂಥ ಪರಿಮಿತಿ ಒಳಗೆ ಸಭೆ ಮಾಡಿದ್ದೇನೆ.
ಅಲ್ಲ, ಕೆಡಿಪಿ ಸಭೆಗೆ
ಬರಲಿಲ್ಲ ಅವರು, ಇವರು ಬರಲಿಲ್ಲ ಅಂತ ನನಗೇನದು ಸಂಬಂಧ ಇಲ್ಲ.
ಅಲ್ಲ, ನೀವು ಬರ್ಲಿಲ್ಲ ಅಂತ, ಕೆಡಿಪಿ ಸಭೆಗೆ ಬರ್ಲಿಲ್ಲ ಅಂತ.
ಅಲ್ಲ ಸರ್, ಹಿಂದಿನ ಸಂಸದ ಹಿಂದಿನ ಸಂಸದರ ಸಭೆಗಳಿಗೂ ಬರ್ತಿರ್ಲಿಲ್ಲ ಸರ್ ಕೆಡಿಪಿ.
ನಾನು ನೋಡಿ, ನಾನು ಕೆ ಡಿ ಪಿ ಸಭೆಗೆ ಬರಲಿಕ್ಕೆ ಕ ನಾನು ಕೇಂದ್ರದಲ್ಲಿ ಮಂತ್ರಿಯಾಗಿ ಪ್ರತಿನಿತ್ಯ ನನ್ನದೇ ಆದಂಥ ರೀತಿಯಲ್ಲಿ ಇಡೀ ದೇಶದ ಸಮಸ್ಯೆಗಳ ಬಗ್ಗೆ ನಾನು ಚಿಂತನೆ ಮಾಡ್ತಕ್ಕಂಥದ್ದಕ್ಕೆ ಹಲವಾರು ಕಾರ್ಯಕ್ರಮಗಳು ರೂಪಿಸ್ಕೊಂಡಿರ್ತೇನೆ. ಆ ಹಿನ್ನೆಲೆಯಲ್ಲಿ ನಾನು ಕೆ ಡಿ ಪಿ ಸಭೆಗೆ ಬರದೇ ಇದ್ದರೂ ಮಾಹಿತಿಗಳನ್ನು ಸಂಗ್ರಹ ಮಾಡ್ಕೊಂಡು ಏನೇನಿದೆ ಲ್ಯಾಪ್ಸಸ್ಸು ಅಂತಕ್ಕಂಥದ್ದನ್ನು ಸರಿಪಡಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ.
ಚಂದ್ರಾಯ ಸ್ವಾಮಿ ಅವರು
ಸರಿ ಸೈ
ನಾನು
ಎಲೆಕ್ಷನ್ ಅಂದ್ರೆ ರಾತ್ರಿ ಎಲ್ಲ ಸುತ್ತಾಡ್ತಾರೆ ಕುಮಾರಸ್ವಾಮಿ ಅವರು, ಸಭೆಗಳಿಗೆ ಬರಲ್ಲ, ಅಭಿವೃದ್ಧಿ ವಿಚಾರದಲ್ಲಿ ಮಾತ್ರ ಕೈ ಜೋಡಿಸಲ್ಲ.
ಯಾವ ಸಭೆಗೆ,
ಕೆಡಿಪಿ ಸಭೆಗೆ ಬರ್ಲಿಲ್ಲ ಅನ್ನೋದು ಸಿದ್ದರಾಯ.
ಕೆಡಿಪಿ ಸಭೆಗೆ ನಿಮ್ಮ
ಆ ಸಭೆ ಆ ಸಭೆಯಲ್ಲಿ ಏನು ಮಾಡ್ತಾರೆ, ಆ ಸಭೆಯಲ್ಲಿ ಏನು ತೀರ್ಮಾನಗಳಾಗ್ತವೆ? ನೀವು ಬಹುಶಃ ಕೆ ಡಿ ಪಿ ಸಭೆಗಳಲ್ಲೂ ಕೂತಿರ್ತೀರಿ, ಇಲ್ಲೂ ಕೂತಿದ್ದೀರಿ ಬೆಳಗ್ಗೆಯಿಂದ. ಇದು ಏನೋ ದೊಡ್ಡ ಮಟ್ಟದ ತೀರ್ಮಾನಗಳು ಮಾಡ್ತಕ್ಕಂಥ ಸಭೆಗಳ? ನಾನು ನಿಮಗೆ ಕೇಳೋದು, ಆಯಾ ವರ್ಷದ ಆ ಒಂದು ಯೋಜನೆಗಳು ಯಾವ್ಯಾವ ರೀತಿ ಇದೆ ಅಂತಕ್ಕಂಥ ಒಂದು ಪಕ್ಷಿ ನೋಟ ಅಷ್ಟೆ. ಅದರಿಂದ ಎಲ್ಲ ಅಭಿವೃದ್ಧಿಗಳ ದೊಡ್ಡ ವೇಗ ಕಾಣುತ್ತೆ. ಅಭಿವೃದ್ಧಿ ಮಾಡಲಿಕ್ಕೆ ಕೆಲಸವನ್ನು ಬೇರೆ ರೀತಿಯಲ್ಲಿ ನಮಗೆ ನಮಗಿರ್ತಕ್ಕಂಥ ವ್ಯಾಪ್ತಿಯೊಳಗೆ ಕಾರ್ಯಕ್ರಮಗಳಿದೆ ಮಾಡಲಿಕ್ಕೆ, ಅದನ್ನು ಮಾಡಬೇಕಲ್ಲಿ. ಅದರಲ್ಲಿ ನಾವೇನು ಹಿಂದೆ ಸರಿತಕ್ಕಂಥ ಪ್ರಶ್ನೆ ಇಲ್ಲ ಅಷ್ಟೆ.
ಅಲ್ಲ, ರಾಜಕಾರಣ ಮಾಡಬೇಡಿ ಅಭಿವೃದ್ಧಿ ವಿಚಾರದಲ್ಲಿ ಅಂತ ಸಲಹೆ ಕೊಟ್ಟಿದ್ರಿ ಹಿಂದೆ ನೀವು.
ನಾನು ಈಗಲೂ ಅದೇ ಹೇಳಿದ್ದಾನೆ, ಅಧಿಕಾರಿಗಳಿಗೆ ಏನು ಹೇಳಿದೆ, ರಾಜಕಾರಣ ಬೇರೆ, ನೀವ್ಯಾತಕ್ಕೆ ರಾಜಕಾರಣ ಮಾಡ್ತೀರಿ ಅಧಿಕಾರಿಗಳು? ನೀವು ಫಲಾನುಭವಿಗಳು, ನಿಜವಾದ ಫಲಾನುಭವಿಗಳು ಯಾರಿರ್ತಾರೆ, ಸರ್ಕಾರದ ಫಲಾನುಭವಿಗಳು, ಕಾರ್ಯಕ್ರಮಗಳು ಅವರಿಗೆ ತಲುಪಬೇಕು. ಅಲ್ಲಿ ಪಕ್ಷಗಳ ಪ್ರಶ್ನೆ ಇಲ್ಲ. ಯಾರ ನಿಜವಾದ ಫಲಾನುಭವಿಗಳಿರ್ತಾರೆ ಅವ್ರಿಗೆ ದೊರಕತಕ್ಕಂಥ ಕೆಲಸ ಮಾಡಿ ಅಂತ ಇವತ್ತು ಹೇಳಿದ್ದೀನಿ.
ಅಲ್ಲ, ಗೈರಾಗೋ ಮುಖಾಂತರವಾಗಿ ಕುಮಾರಸ್ವಾಮಿ ಅವರಿಗೆ ಅಸಹಕಾರ ತೋರ್ತಿದಾರ ಅಂತ.
ಯಾ ನನಗೆ ಅವು ಬಂದರೆಷ್ಟು ಹೋದ್ರೆಷ್ಟು ಅದಕ್ಕೆ ನಾನು ಮಹತ್ವ ಕೊಡೋಕೆ ಹೋಗಲ್ಲ. ನನ್ನ ಕೆಲಸ ಮಾಡಬೇಕು, ನಾನು ಮಾಡ್ತಾಯಿದ್ದೀನಿ.